ನಮಗೆ ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ. ಮತ್ತು ನಿಮ್ಮೆಲ್ಲರಿಗೂ ಸದಾಕಾಲ ನಮ್ಮ ಬಾಗಲಕೋಟೆ ಜಿಲ್ಲೆಯ ಎಲ್ಲ ನಿವೃತ್ತ ನೌಕರರು ನಿಮ್ಮ ಬೆಂಬಲಿಗೆ ನಾವು ಸದಾಕಾಲ ಇರ್ತೀವಿ ಅನ್ನೋ ಮಾತನ್ನು ಹೇಳುತ್ತಾ, ನೀವೆಲ್ಲರೂ ದೊಡ್ಡವರದಿರಿ, ಇದು ಸಾಕಷ್ಟು ಜನ ಮಾತಾಡೋದಿರೋದು. ಆದ್ದರಿಂದ ಈ ಸಂಘಟನೆಗೆ ನಮ್ಮ ಜಿಲ್ಲೆಯ ಪರವಾಗಿ ನಾವು ಸಂಪೂರ್ಣ ಸಹಕಾರವನ್ನು ನೀಡುತ್ತೀವಿ ಅಂತ ಹೇಳಿ ನನ್ನ ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಈಗ ನಂತರ ಬೆಳಗಾವಿ ಜಿಲ್ಲೆಯಿಂದ ಪ್ರತಿನಿಧಿಗಳು ಮಾತಾಡ್ಬೇಕಂತ ತಿಳ್ಕೊತಾ ಇದ್ದೀನಿ.
ಹ್ಮ್, ಹ್ಮ್. ಪರಮ
ಚಿಕ್ಕೋಡಿ ತಯಾರಿ ಮಾಡ್ಕೊಳ್ಬೇಕು ಚಿಕ್ಕೋಡಿ ಅವರು.
ಪರಮ ಪೂಜ್ಯ ಸಿದ್ಧಾರೂಢ ಅಜ್ಜಾರವರಿಗೆ ಸಾವಿರ ಸಾವಿರ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ತಮ್ಮೆಲ್ಲರಿಗೂ ಈ ಸಭೆಗೆ ನಮಸ್ಕಾರ ನಮಸ್ಕಾರ ಸಲ್ಲಿಸುತ್ತಾ, ಬೆಳಗಾವಿ ಜಿಲ್ಲೆಯಿಂದ V B Margaret Koppal, retired training officer, government I T I ಬೆಳಗಾವಿಯಿಂದ retired ಆಗಿದ್ದೀನಿ. ನಾವೀಗ ನಿನ್ನೆ ಶಿಕ್ಷಣ ಸಚಿವರು ಬಂದರು ಬೆಳಗಾವಿ ಆಫೀಗೆ. ಆಗ ಮನವಿ ಕೊಡಕ್ಕೆ ಹೋದಾಗ ಶ್ರೀಯುತ Vitthal Halgekar M L A ಅವರು ಅವರು ಇದ್ರಲ್ಲಿ ಒಬ್ರು ಒಬ್ರು ರಿಟೈರ್ಡ್ ಇದು ಬರ್ತಾರೆ ಅವರು, ಇದೇ ಇದ್ರಲ್ಲಿ ರಿಟೈರ್ಡ್ ಆಗ್ಯಾರ ಅವರು. ಅದಕ್ಕೆ ಅವ್ರಿಗೆ ನಾವು ಮನವಿ ಮಾಡಿಕೊಂಡು ಮೊನ್ನೆ ಮನವಿ ಖಾನಾಪುರ ಕೊಟ್ಟಾಗ ಅವ್ರು ಮನವಿ ಮಾಡ್ಕೊಂಡು ಹೋದ್ವಿ. ಆಗ ಹೇಳಿದ್ರು, ನಾನು ಇದ್ರಾಗ ನಾ ಶಾಮಿಲ್ ಹಾಕನು, B J P M L A, ನಾವು ವಿರೋಧ ಪಕ್ಷ ನಾಯಕರಿಗೆ ಹೇಳ್ತಾನು, ಎಲ್ಲ ಪ್ರಯತ್ನ ಮಾಡ್ತಂತ ಹೇಳಿದ್ದಾರೆ. ನಿನ್ನೆ ಅವ್ರಿಗೆ ಹೇಳಿದೆವು, ನಮಗೆ ಊಟ ಬಡಿಸ್ರಿ ನೀವು ಪ್ರಸಾದ್ ತೋರಿ, ನೀವು ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಅಂದ್ರೆ ನಿಮ್ಗೇನು ಭಾಳ ಅಲ್ಲ, ನಮಗೆ ಅದು ಭಾಳ ಆಗಿದೆ, ದಯವಿಟ್ಟು ಇದು ನಿಂತು ಮಾಡಿಕೊಡ್ಬೇಕಂತ ಅವ್ರಿಗೆ ನಾವು ನಿಮ್ದು ಮನವಿ ಮಾಡಿಕೊಂಡಾಗ ಇನ್ನು ಶಿಕ್ಷಣ ಸಚಿವರು ಇದ್ರಲ್ಲೇ ದಿನೇಶ್ ಗುಂಡೂರಾವ್ ಸಾಹೇಬ್ರಿದ್ರು, ಅವ್ರ ಎದುರಿಗೆ ಒಪ್ಕೊಂಡಿದ್ದಾರೆ. ಅವರ ಬೆಂಗಳೂರಿಗೆ ಬಂದಾಗ ನಾನು ನಿಮ್ಮ ಜೊತೆಗೆ ಧರಣಿಗೆ ಬರ್ತೇನೆ ಅಂತ ಹೇಳಿದಾರ. ಇದೊಂದು ಮಾತಾಡ್ತೀನಿ. ನೆಕ್ಸ್ಟ್ ಇನ್ನು U G C U G C scale ಇದ್ದವ್ರು ಯಾರು ರಿಟೈರ್ಡ್ ಯಾರು ಇದ್ರ U G C University Grants Commission U G C ಯಾರಾದ್ರೂ ಇದ್ರೆ ದಯವಿಟ್ಟು ಇಲ್ಲಿ ಯು ಜಿ ಸಿ ರಿಟೈರ್ಡ್ ಆದವರು ಇಲ್ಲ. ಯು ಜಿ ಸಿದಾಗ ಹೆಂಗಿದೆ ಸರ್, ಕೇಂದ್ರ ಸರ್ಕಾರದ್ದು ಎಂಬತ್ತು ಪರ್ಸೆಂಟ್ ಅನುದಾನ ಇದೆ, ರಾಜ್ಯ ಸರ್ಕಾರದ ಇಪ್ಪತ್ತು ಪರ್ಸೆಂಟ್ ಇದೆ. ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಆಲ್ರೆಡಿ ಕೇಂದ್ರ ಸರ್ಕಾರ ಯು ಜಿ ಸಿ ಅವ್ರು ಗ್ರ್ಯಾಂಟ್ ಕೊಟ್ಬಿಟ್ಟಿದೆ ಎಲ್ಲ ಕಾಲೇಜ್ಗಳಿಗೆ, ರಾಜ್ಯ ಸರ್ಕಾರ ಗ್ರ್ಯಾಂಟ್ ಕೊಟ್ಟಿದೆ. ಈಗ ಈಗ ಅವರಿಗೆ D C R G commutation E N encash ಬೇಕು, ಕೊಡಬೇಕು ಕೊಡಬಾರ್ದು ಅನ್ನೋ ಚರ್ಚೆ ನಡೆದಿದೆ. ಅದಕ್ಕೆ ಯು ಜಿ ಸಿ ಟ್ರಿಬ್ಯುನಲ್ ಹೋಗಿದೆ ಈಗ ಅವ್ರಿಗೆ. ಈಗ ಮಂತ್ ರಿಟೈರ್ಡ್ ಆದವ್ರಿಗೆ ಯು ಜಿ ಸಿ ಟ್ರಿಬ್ಯುನಲ್ ಹೋಗಿದೆ ಆಲ್ರೆಡಿ. ಈಗ ಅವ್ರಿಗೆ ಕೊಟ್ಟೇ ಕೊಡಬೇಕಾಗ್ತದೆ, ಯಾಕಂದ್ರೆ ಎಂಬತ್ತು ಪರ್ಸೆಂಟ್ ಅನುದಾನ ಕೇಂದ್ರ ಸರ್ಕಾರದಿದೆ. ಇದೇ ಒಂದು ನಮ್ಗೆ ಸಿಗುವಂತ ಒಂದು ಕಾನೂನಾತ್ಮಕ ಒಂದು ರೋಷ ಇರ್ತದ. ಇದಕ್ಕೆ ಅಲ್ಲಿ ಡಿಗ್ರಿ ಕಾಲೇಜ್ ರಿಟೈರ್ಡ್ ಆದವ್ರು ಸರ್ ಅಲ್ಲೆಲ್ಲ ಹೇಳಿದ್ರೆ ಆಲ್ರೆಡಿ ಧಾರವಾಡದಲ್ಲಿ ಜೆ ಡಿ ಆಫೀಸ್ ಇದೆ ಡಿಗ್ರಿ ಕಾಲೇಜ್ ಅಂತ, ಅಲ್ಲಿಯೂ ಸಿಗ್ತಾವ. ಈಗ ಅಲ್ಲಿ ಯಾವ್ದಾದ್ರು ಇಂಥವ್ರು ಕೊಟ್ಟದ್ದು ಡಾಕ್ಯುಮೆಂಟ್ಸ್ ಇಟ್ಟರೆ ಇಮಿಡಿಯೇಟ್ ಕೊಡಂತ ಹೇಳೋ ನಾವು ಅಲ್ಲಿ ಅವ್ರು ಕೊಡ್ತೇನೆ ಅಂತ ಮಾಡಿದ್ರೆ ಇವನ್ I A S I P S I F S ಅವ್ರಿಗೂ ರಾಜ್ಯ ಸರ್ಕಾರದವರೇ ಕೊಡ್ತಾರೆ, ಸೆಂಟ್ರಲ್ ಗೌರ್ಮೆಂಟ್ ಇದ್ರು ಅವ್ರಿಗೆ ಕೊಡ್ತಾರೆ, ಅವ್ರಿಗೂ ಕೊಡಬೇಕಾಗುತ್ತೆ. ಅದು ಅಲ್ಲಿ ಅವ್ರು retired I A S officer ಅವ್ರ ಜೊತೆಗೂ ಚರ್ಚೆ ಮಾಡಿದೀವಿ. ಅವ್ರು ನಂದು ಏನಾದ್ರು ಸಿಗ್ತಾರೆ ನಿಮ್ಗೆ ಕೊಟ್ಟ ಡಾಕ್ಯುಮೆಂಟ್ಸ್ ಅಂದಾರೆ. ಇವೆಲ್ಲ ಅಥೆಂಟಿಕ್ ಡಾಕ್ಯುಮೆಂಟ್ಸು ನಮಗೆಲ್ಲ ಇವೆಲ್ಲ ಅವ್ರ ಸರ್ಕಾರ ಮುಂದೆ ಇರ್ಲಿಕ್ಕೆ ಅನುಕೂಲ ಆಗ್ತದೆ. ಮುಂದಿನ ಕೊಡೋದಂತ ಕಮ್ಯುಟೇಷನ್ ಅದ sir, it is loan eight percent loan ಮಾಡಿ. ನಾವು ನಿನ್ನೆ ಮೊನ್ನೆ ಸಿದ್ಧಾರ್ಥ ಸರ್ ಬೆಳಗಾವಿ ಜಿಲ್ಲಾ ನಿವೃತ್ತ ಸಂಘದ ಅಧ್ಯಕ್ಷ ಜೊತೆ ನಾವು ಹೋಗಿದ್ವಿ. ಅವರು ಇದು ಏಟ್ ಪರ್ಸೆಂಟ್ ಲೋನ್ ಕೊಡ್ತಾರೆ ಸರ್. ಒಬ್ರು ಪ್ರೈಮರಿ ಸ್ಕೂಲ್ ಟೀಚರ್ ಬಂದಿದ್ರು, ನಾ ಐದು ಲಕ್ಷ ಕಮ್ಯುಟೇಷನ್ ತೊಗೊಂಡ್ರೆ ಸರ್, ಆಲ್ರೆಡಿ ಹತ್ತು ಲಕ್ಷ ತುಂಬೇನಿ ಅಂತ ಹೇಳ್ತಾರೆ. ನೋಡ್ರಿ, ಅವ್ರು ಕೊಡೋದು ಕಮ್ಯುಟೇಷನ್ ನಮ್ಗೇನಾದ್ರು ಪುಕ್ಕಟ್ ಕೊಡ್ತಾ ಇಲ್ಲ, ಲೋನ್ ಕೊಡತ್ತಾರೆ ಏಟ್ ಪರ್ಸೆಂಟ್ದಾಗ. ನಮ್ಗೆ ಕೊಡೋದು ಎರಡೇ ಎರಡು, D C R G, E L encashment. ಇದು ಉಚಿತ ಕಮ್ಯುಟೇಷನ್ ಅದ, ಅದ್ರ ಲೋನ್ ತಿಳ್ಕೊಂಡ್ರು ಏಟ್ ಪರ್ಸೆಂಟ್. ನೀವು ಏಟ್ ಪರ್ಸೆಂಟ್ ತೊಗೊಂಡು ಇನ್ವೆಸ್ಟ್ಮೆಂಟ್ ಮಾಡಿ ಅಷ್ಟೇ ಬೆನಿಫಿಟ್ ಅದ ಅದು. ಇದು ಯಾಜ್ಗುಟೆ ಅದು ಲೋನ್ ಇದು. ಅದಕ್ಕೆ ಈ ಉಳಿದಲ್ಲ ಇದನ್ನೆಲ್ಲ ಪಡ್ಕೊಳ್ಳೋದು. ಇದ್ರ ಜೊತೆಗೆ ನಾವು ಆಲ್ರೆಡಿ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಸಾವಿರ ಜನ ಸರ್ಕಾರಿ ನೌಕರರು ಐಡೆಂಟಿಫೈ ಮಾಡಿದ್ವು. ಈ ಗೋಪಾಲ್ ನಾಯ್ಕ್ ಸರ್ದವರು, ನಮ್ಮ ಅರ್ಬಾನಿ ಸರ್ ಅವರು, ನಾವು ಎಸ್ ಪಿ ಆಫೀಸ್ಗೆ ಹೋದ್ವಿ ಕೇಸ್ ವರ್ಕರ್ ಹತ್ರ, ಅವರು ದೀಪೂರ್ ಮಂದಿ ಲಿಸ್ಟ್ ಟೈಪ್ ಮಾಡಿಕೊಟ್ರು, ಟೈಪ್ ಮಾಡಿಕೊಟ್ರು.
ಚಪ್ಪಾಳೆ ಹಾಕ್ರಿ, ಚಪ್ಪಾಳೆ ಹಾಕ್ರಿ.
ಎಲ್ಲ ಇಲಾಖೆ ಕೇಳಿದ್ರು. ಟ್ರೇಸರಿ ಅವರು ಬೆಳಗಾವಿ ಟ್ರೇಸರಿಗೆ ಜೆ ಡಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಹಿಂಗದ ಅವ್ರು ಜೆ ಡಿ ಅವ್ರು ಭಾಳ ಒಳ್ಳೆಯವರು, ಅವ್ರು ಕುಂತು ಬರ್ಕೊಂಡ್ರು. ಒಂದೂರ ಎಂಬತ್ತೆರಡು ಜನ ಬರ್ಕೊಂಡು ಇನ್ನೂ ಬೇರೆ.